ವಾಮ ಮಾರ್ಗ ಮೂಲಕ ಚುನಾವಣೆಯಲ್ಲಿ ಗೆದ್ರ ಕಾಂಗ್ರೆಸ್ ಶಾಸಕ. ಹಾಗಿದ್ರೆ ಕಾಂಗ್ರೆಸ್ ಶಾಸಕ ಯಾರು ನೋಡೋಣ ಬ್ರೇಕಿಂಗ್ ನ್ಯೂಸ್ ನಲ್ಲಿ. ವಾಮ ಮಾರ್ಗ ಮೂಲಕ ಚುನಾವಣೆಯಲ್ಲಿ ಗೆದ್ರ ಕಾಂಗ್ರೆಸ್ ಶಾಸಕ. ಚುನಾವಣೆಯಲ್ಲಿ ಗೆಲ್ಲಲು ಬೆಂಬಲಿಗನಿಂದ ದುಡ್ಡು ಖರ್ಚು ಮಾಡಿಸಿದ್ರ. ಹೊಸ ವಿವಾದದಲ್ಲಿ ಈಗ ಜೇವರ್ಗಿ ಕ್ಷೇತ್ರದ ಕಾಂಗ್ರೆಸ್ ಶಾಸಕರ ಮೇಲೆ ಆರೋಪ ಇದೆ. ನಿಮಗಾಗಿ ನಾನು ಎಲೆಕ್ಷನ್ ನಲ್ಲಿ ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೇನೆ ಅಂತ ಆ ವ್ಯಕ್ತಿ ಹೇಳ್ತಾನೆ ಆನಂದ್ ಸಿಂಗ್ ಬಳಿ. ಆ ದುಡ್ಡನ್ನ ವಾಪಸ್ ಕೊಡುವಂತೆ ಅಜಯ್ ಸಿಂಗ್ಗೆ ಬೆಂಬಲಿಗ ಒತ್ತಾಯ ಮಾಡ್ತಾನೆ. ಆಂದೋಳ ಗ್ರಾಮದ ಶಿವಶರಣ ರೆಡ್ಡಿ ಅಜಯ್ ಸಿಂಗ್ಗೆ ಒತ್ತಾಯ ಮಾಡ್ತಾರೆ. ಪದೇ ಪದೇ ಮೆಸೇಜ್ ಮಾಡ್ತಿರೋದ್ರಿಂದ ಅಜಯ್ ಸಿಂಗ್ ಅವರು ರೋಸಿ ಹೋಗಿದ್ದಾರೆ. ದುಡ್ಡು ಕೊಟ್ಟ ಬೆಂಬಲಿಗ ಶಿವಶರಣಗೆ ಅಜಯ್ ಸಿಂಗ್ ಧಮಕಿ ಕೂಡ ಹಾಕ್ತಾರೆ. ನಿನ್ನ ವಿರುದ್ಧ ಕೇಸ್ ಹಾಕುವುದಾಗಿ ಧಮಕಿ ಹಾಕ್ತಾರೆ ಅಜಯ್ ಸಿಂಗ್. ಜೊತೆಗೆ ಈ ವ್ಯಕ್ತಿ ಈಗ ಅದ್ರ ಬಗ್ಗೆ ಆರೋಪವನ್ನ ಮಾಡಿದ್ದಾನೆ. ಜೊತೆಗೆ ಪೊಲೀಸರು ಕಂಪ್ಲೇಂಟ್ ಕೊಟ್ಟಿದೆ ಅಂತ ಈಗ ಮಾಹಿತಿ ಲಭ್ಯವಾಗಿರುವಂತದ್ದು. ಹೊಸ ಆರೋಪ ಈಗ ಜೇವರ್ಗಿ ಶಾಸಕರ ಮೇಲೆ ಇದೆ. ಆನಂದ್ ಸಿಂಗ್ ಹೊಸ ವಿವಾದದಲ್ಲಿ ಜೇವರ್ಗಿ ಕ್ಷೇತ್ರ ಕಾಂಗ್ರೆಸ್ ಶಾಸಕ ಅಜಯ್ ಸಿಂಗ್ ಮೇಲೆ ಆರೋಪ ಇದೆ. ನಿಮಗಾಗಿ ನಾನು ಎಲೆಕ್ಷನ್ ಅಲ್ಲಿ ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೇನೆ, ಆ ದುಡ್ಡನ್ನ ನನಗೆ ವಾಪಸ್ ಕೊಡುವಂತೆ ಅಜಯ್ ಸಿಂಗ್ ಬೆಂಬಲಿಗ ಈಗ ಒತ್ತಾಯ ಮಾಡ್ತಿದ್ದಾನೆ. ಆಂದೋಲ ಗ್ರಾಮದ ಶಿವಶರಣ ರೆಡ್ಡಿ ಅಜಯ್ ಸಿಂಗ್ಗೆ ಒತ್ತಾಯ ಮಾಡ್ತಿದ್ದಾನೆ. ಪದೇ ಪದೇ ಮೆಸೇಜ್ ಮಾಡ್ತಿರೋದ್ರಿಂದ ಸಹಜವಾಗಿ ಅಜಯ್ ಸಿಂಗ್ ಅವ್ರಿಗೆ ಇರಿಟೇಟ್ ಆಗಿದೆ. ಸೊ ಹೀಗಾಗಿ ದುಡ್ಡು ಕೊಟ್ಟು ಬೆಂಬಲಿಗೆ ಶಿವಶರಣನಿಗೆ ಅಜಯ್ ಸಿಂಗ್ ಧಮಕಿ ಕೂಡ ಹಾಕ್ತಾರೆ. ಫೋನ್ ಮಾಡಿ ನನ್ನ ವಿರುದ್ಧ ಕೇಸ್ ಹಾಕುವುದಾಗಿ ಧಮಕಿಯನ್ನ ಹಾಕಿದ್ದಾರೆ ಅಜಯ್ ಸಿಂಗ್. ಜೊತೆಗೆ ಈ ವಿಚಾರವನ್ನ ಸ್ವತಃ ಅವರ ಬೆಂಬಲಿಗ ಹೇಳಿಕೊಂಡಿದ್ದಾರೆ. ನಾನು ಹದಿನೈದು ಲಕ್ಷ ರೂಪಾಯಿ ಖರ್ಚು ಖರ್ಚು ಮಾಡಿದ್ದೇನೆ, ಸೊ ನಂಗೆ ಆ ದುಡ್ಡು ವಾಪಸ್ ಬೇಕು ಅಂತ ಹೋಗಿ ಅಜಯ್ ಸಿಂಗ್ ಬಳಿ ಕೇಳಿದಾಗ ಅಜಯ್ ಸಿಂಗ್ ಅವರು ಧಮಕಿ ಹಾಕ್ತಾರೆ ಫೋನ್ ಮಾಡಿ. ಓಕೆ, ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗೋಪಾಲ್ ಕುಲಕರ್ಣಿ. ಗೋಪಾಲ್ ಕುಲಕರ್ಣಿ, ನಿಜಕ್ಕೂ ಆ ಏನು ಅವರು ಹದಿನೈದು ಲಕ್ಷ ರೂಪಾಯಿನ ಖರ್ಚು ಮಾಡಿದ್ರ, ಏನು ಆತ ಯಾರು, ಏನ್ ಕತೆ ಅಂತ?
ದಿವ್ಯಾ, ಏನು ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನಲ್ಲಿ ಇನ್ನು ಕಳೆದ ಬಾರಿ ಎಲೆಕ್ಷನ್ ಆಗಿತ್ತು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಅಜಯ್ ಸಿಂಗ್ ಅವರು ಆ ನಿಂತ್ಕೊಂಡಿದ್ರು. ನಂತರ ಏನ್ ಕೇಳಿದ್ರೆ ಅವರು ಆಯ್ಕೆಯಾಗಿದ್ರು. ಸೊ ಇದೀಗ ಜೇವರ್ಗಿ ಶಾಸಕರಾಗಿರುವಂತಹ ಅಜಯ್ ಸಿಂಗ್ಗೆ ಈ ಎಲೆಕ್ಷನ್ ಮುಗಿದ ನಂತರ ಅಲ್ಲಿ ಇರ್ತಕ್ಕಂಥ ಜೇವರ್ಗಿ ಪಟ್ಟಣದ ಒಬ್ಬ ನಿವಾಸಿ ಏನು ಶಿವಶರಣ ರೆಡ್ಡಿ ಅಂತ ಹೇಳಿ, ಆತ ಅವರಿಗೆ ಒಂದು ಪದೇ ಪದೇ ಒಂದು ಫೋನ್ ಅನ್ನ ಮಾಡೋದ್ರ ಮೂಲಕ ಹಣಕ್ಕಾಗಿ ಡಿಮ್ಯಾಂಡ್ ಇಟ್ಟಿದ್ದಾನೆ. ಸೊ ಆತ ಅಜಯ್ ಸಿಂಗ್ ಜೊತೆ ಮಾತಾಡಿದಂತ ಆಡಿಯೋ ಟಿವಿ ಫೈವ್ ಗೆ ಲಭ್ಯವಾಗಿದೆ. ಇದರಲ್ಲಿ ಪ್ರಮುಖವಾಗಿ ಆ ಸಂಭಾಷಣೆಯಲ್ಲಿ ಇರೋದೇನಂತ ಹೇಳಿದ್ರೆ, ನೀವು ಎಲೆಕ್ಷನ್ ಅಲ್ಲಿ ನನಗೆ ಓಡಾಡಿ ಅಂತ ಹೇಳಿ ಮಾತು ಕೊಟ್ಟಿದ್ರಿ, ನಾನು ಹಾಗಾಗಿ ಏನಂತ ಹೇಳಿದ್ರೆ ಈ ಇಡೀ ಜೇವರ್ಗಿ ಕ್ಷೇತ್ರದ ಮೂಲೆ ಮೂಲೆಯಲ್ಲಿ ಕೂಡ ಸಂಚರಿಸಿದ್ದೇನೆ, ಮತ ಕೇಳಲಿಕ್ಕೆ ನಾನು ಅಲ್ಲೆಲ್ಲ ಓಡಾಡೋದಕ್ಕೆ ನಾನೀಗ ಹದಿನೈದು ಲಕ್ಷ ರೂಪಾಯಿಯನ್ನ ಖರ್ಚು ಮಾಡಿದ್ದೇನೆ. ಸೊ ಹಾಗಾಗಿ ನನಗೆ ಹಣವನ್ನು ಕೊಡಿ ನೀವು ವಾಪಸ್ ಅಂತ ಹೇಳಿ ಆತ ಕೇಳಿದ್ದಾನೆ. ಸೊ ಹೀಗಾಗಿ ಈ ಒಂದು ಸಂಭಾಷಣೆಯಲ್ಲಿಯೂ ಕೂಡ ಅಜಯ್ ಸಿಂಗ್ ಉತ್ತರ ನೀಡುವಂತ ಸಂದರ್ಭದಲ್ಲಿ, ಇಲ್ಲ, ಈ ತರದ್ದು ಯಾವುದು ನೀನು ನೀನು ಖರ್ಚು ಮಾಡೋದಕ್ಕೆ ಏನು ಪುರಾವೆ ಇದೆ, ಇದು ಮಾಡಿಲ್ಲ ನೀನು, ಈ ತರದ್ದು ನೀನು ಪದೇ ಪದೇ ಫೋನ್ ಮಾಡೋದ್ರಿಂದ ನಾನು ಡಿ ಐ ಜಿಗೆ ನಿನ್ನ ವಿರುದ್ಧ ಕಂಪ್ಲೇಂಟ್ ಅನ್ನ ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಅಷ್ಟಕ್ಕೂ ಜಗ್ಗದಂತ ಆತ ಶಿವಶರಣ ರೆಡ್ಡಿ ನೇರವಾಗಿ ಏನಂತ ಹೇಳಿ ಅಜಯ್ ಸಿಂಗ್ ಅವರಿಗೆ, ಇಲ್ಲ ನೀವು ಮೊದಲು ನಾವು ಎಲೆಕ್ಷನ್ ಗೆದ್ದು ಬಂದ ನಂತರ ನಾನು ಕೊಡ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ರಿ, ಹಾಗಾಗಿ ನೀವು ಕೊಟ್ಟ ಮಾತಿನಂತೆ ನಾನು ಹಣ ಕೊಡಿ, ಎಲೆಕ್ಷನ್ ಅಲ್ಲಿ ಎಷ್ಟೋ ಖರ್ಚು ಮಾಡಿದ್ದೀರಾ, ಹಾಗಾಗಿ ನಾನು ಕೂಡ ನಿಮ್ಮ ಮಾತನ್ನು ನಂಬ್ಕೊಂಡು ಖರ್ಚು ಮಾಡಿದ್ದೀನಿ ಅಂತ ಹೇಳಿದ್ದಾನೆ. ಆದ್ರೆ ಇಲ್ಲಿ ಆತ ಹಣ ಖರ್ಚು ಮಾಡಿದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಜೊತೆಗೇನಂದ್ರೆ ಅಜಯ್ ಸಿಂಗ್ ಹೇಳೋ ಪ್ರಕಾರ ಚುನಾವಣೆಯಲ್ಲಿ ಹಣ ಖರ್ಚು ಮಾಡಿ ಗೆದ್ದು ಬರುವಂತ ಅವಶ್ಯಕತೆ ಇಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಸೊ ಹಾಗಾಗಿ ಈ ಒಂದು ರೊಕ್ಕದ ಡಿಮ್ಯಾಂಡ್ ಏನಿದೆ ಇದು ಒಂದ್ ರೀತಿಯಿಂದ ಬ್ಲಾಕ್ ಮೇಲ್ ತಂತ್ರ ಅಂತ ಹೇಳಿ ಈಗಾಗಲೇ ಅಜಯ್ ಸಿಂಗ್ ಕೂಡ ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನನಗೆ ಈತ ಇಂಥ ವ್ಯಕ್ತಿ ಬ್ಲಾಕ್ ಮೇಲ್ ಮಾಡಿದ್ದಾನೆ ಅಂತ ಹೇಳಿ ಈಗ ಅವರು ಡಿಜಿಯನ್ನ ಸಂಪರ್ಕ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ.
ಓಕೆ, ಸಹಜವಾಗಿ ದುಡ್ಡು ಕೊಡುವಾಗ ಅಥವಾ ದುಡ್ಡು ಇಸ್ಕೊಳ್ಳುವಾಗ ಒಂದು ದಾಖಲೆ ಅನ್ನೋದಿರಬೇಕು. ಅದು ಯಾವ ದಾಖಲೆ ಕೂಡ ಶಿವಶರಣ ಅವರ ಬಳಿ ಇಲ್ಲ. ಹಾಗಿದ್ರೆ ಮುಂದಿನ ನಡೆ ಶಿವಶರಣ ಅವ್ರದ್ದು ಏನು, ಏನಾಗುತ್ತೆ? ಮತ್ತು ಅಜಯ್ ಸಿಂಗ್ ಅವರು ಧಮಕಿ ಹಾಕಿದ್ದಾರೆ, ಇದ್ರ ವಿರುದ್ಧ ಏನಾದ್ರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರಾ ಏನು?
ಇಲ್ಲಿ ಅಜಯ್ ಸಿಂಗ್ ಅವರು ಏನು ಈ ಸಂಭಾಷಣೆಯ ಮುಖಾಂತರ ಹೊರ ಬಂದಿದ್ದೇನಂತ ಹೇಳಿದ್ರೆ, ಈತ ಪದೇ ಪದೇ ಯಾವಾಗ ಫೋನ್ ಮಾಡ್ಲಿಕ್ಕೆ ಆರಂಭದಲ್ಲಿ ಅವರು ಕೂಡ ಶಾಂತ ಚಿತ್ತದಿಂದ ಆತ ಶಿವಶರಣ ರೆಡ್ಡಿ ಜೊತೆ ಮಾತಾಡಿದ್ದಾರೆ. ಆದ್ರೆ ಯಾವಾಗ ಆತನ ಫೋನ್ ಟಾರ್ಚರ್ ತುಂಬಾನೇ ಜಾಸ್ತಿ ಆಯ್ತು, ಅಂದ್ರೆ ಹಣಕ್ಕಾಗಿ ಡಿಮ್ಯಾಂಡ್ ಇಡೋದು, ಬ್ಲಾಕ್ ಮೇಲ್ ಮಾಡೋದು ಯಾವಾಗ ಜಾಸ್ತಿ ಆಯ್ತು, ಅವು ಆದ್ಮೇಲೆ ಕೂಡ ಏನಂತ ಹೇಳಿದ್ರೆ ಅಜಯ್ ಸಿಂಗ್ ಅವರು ತುಂಬಾ ಏರುದನಿಯಲ್ಲಿ ಮಾತಾಡಿದ್ದಾರೆ. ಯಾಕಂದ್ರೆ ಅಲ್ಲಿವರೆಗೆ ಸಹನೆಯನ್ನ ಕಾಯ್ದಿಟ್ಕೊಟ್ಟಂತ ಅಜಯ್ ಸಿಂಗ್ ನಂತರ ಈತನ ಒಂದು ಡಿಮ್ಯಾಂಡ್, ಈತನ ಬ್ಲಾಕ್ ಮೇಲ್ ಹೆಚ್ಚಾದ್ಮೇಲೆ ಅವರು ಕೂಡ ರೇಗಿದ್ದಾರೆ. ಜೊತೆಗೆ ಏನಂದ್ರೆ ಏರುದನಿಯಲ್ಲಿ ಮಾತಾಡಿ, ನೀನು ನಮ್ಮ ಪಕ್ಷಕ್ಕೆ ಸಂಬಂಧ ಇಲ್ಲ, ನೀನು ನಮ್ಮ ಪಕ್ಷದಲ್ಲಿ ಓಡಾಡಿಲ್ಲ, ಅದರಲ್ಲೂ ವಿಶೇಷವಾಗಿ ಎಲೆಕ್ಷನ್ ಅಲ್ಲಿ ನನಗೆ ಯಾರ್ಯಾರು ಬೆಂಬಲ ಕೊಟ್ಟಿದ್ದಾರೆ, ಯಾರ್ಯಾವ ಯಾವ್ಯಾವ ಕಾರ್ಯಕರ್ತರು ಶ್ರಮ ಹಾಕಿದ್ದಾರೆ ಅಂತೇಳಿ ಎಲ್ಲ ನನಗೆ ಗೊತ್ತಿದೆ, ನೀನ್ ಏನೂ ಮಾಡದೇ ಇರೋದು ಬರೀ ಹಣಕ್ಕಾಗಿ ನೀನು ಈ ತರ ಡಿಮ್ಯಾಂಡ್ ಮಾಡ್ತಾ ಇದೀಯಾ, ನಾನೇ ನಿನಗೆ ಖುದ್ದಾಗಿ ಏನಂತ ಹೇಳಿದ್ರೆ ಈಗ ಡಿ ಐ ಜಿ ಕಂಪ್ಲೇಂಟ್ ಕೊಟ್ಟು ನಿನ್ನನ್ನು ಅರೆಸ್ಟ್ ಮಾಡಿಸ್ತೀನಿ ಅನ್ನೋ ಮಾತನ್ನು ಕೂಡ ಅಲ್ಲಿ ಹೇಳಿದ್ದಾರೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಈತ ಏನಂತ ಹೇಳಿದ್ರೆ, ನಾನು ಸಾಲ ಮಾಡಿದ್ದೀನಿ ಅಂತ ಹೇಳಿ ಪ್ರತಿಯೊಬ್ಬರ ಹತ್ರ, ಅಂದ್ರೆ ಜೇವರ್ಗಿ ಪಟ್ಟಣದಲ್ಲಿ ಪ್ರತಿಯೊಬ್ಬರು ಮುಂದೆ ಹೇಳ್ಕೊಂಡು ನಾನು ಅಜಯ್ ಸಿಂಗ್ಗೋಸ್ಕರ ಎಲೆಕ್ಷನ್ ಅಲ್ಲಿ ಸಾಲ ಮಾಡಿದ್ದೇನೆ ಅಂತ ಹೇಳಿದ್ದಾನೆ. ಆದ್ರೆ ಆ ಸಾಲಕ್ಕಾಗ್ಲಿ ಅಥವಾ ಇವರು ಹಣ ಕೊಡ್ತೀನಿ ಅನ್ನೋದಕ್ಕಾಗ್ಲಿ ಯಾವುದೇ ರೀತಿಯಿಂದ ಪುರಾವೆಗಳಿಲ್ಲ. ಹೀಗಾಗಿ ಈ ಒಂದು ಎಫ್ I R ದಾಖಲಾದ ನಂತರ, ಅಂದ್ರೆ ಶಿವಶರಣ ರೆಡ್ಡಿ ವಿರುದ್ಧ ಕಂಪ್ಲೇಂಟ್ ಅಜಯ್ ಸಿಂಗ್ ಅವರು ಕೊಟ್ಟ ನಂತರ ಮುಂದಿನ ತನಿಖೆಯಲ್ಲಿ ಯಾವ ಯಾವ ಹಂತದಲ್ಲಿ ಈ ತರದ ಈ ಶಿವಶರಣ ರೆಡ್ಡಿಯ ಒಂದು ಪ್ರಕರಣ ಇನ್ನೂ ಯಾವ ತಿರುವು ಕೊಡ್ತಿದೆ ಅನ್ನೋದು ಕಾದು ನೋಡುತ್ತೇವೆ ದಿವ್ಯಾ.
ಓಕೆ, ಸಹಜವಾಗಿ ಚುನಾವಣೆ ಸಂದರ್ಭದಲ್ಲಿ ಕೆಲವು ಅಭಿಮಾನಿಗಳು ಖರ್ಚು ಮಾಡಿರ್ತಾರೆ, ಇಲ್ಲ ಅಂತ ಹೇಳಕ್ಕಾಗಲ್ಲ, ಅಯ್ಯೋ ನಮ್ಮ ಕ್ಯಾಂಡಿಡೇಟ್ ಗೆಲ್ಲಿ ಅಂತ. ಆದ್ರೆ ಇವರು ಒಂದು ಲಕ್ಷನೋ ಎರಡು ಲಕ್ಷ ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ ಅಂದ್ರೆ ದುಡ್ಡಿಗೆ ನಿಜಕ್ಕೂ ಬೆಲೆ ಇದೆ ಅಲ್ವಾ? ಆಮೇಲೆ ಇಷ್ಟು ಖರ್ಚು ಮಾಡಿದೀವಿ ಅನ್ನೋದು ದಾಖಲೆಗಳು ಕೂಡ ಇಲ್ಲ, ಇನ್ ಮುಂದೆ ಏನ್ ಮಾಡ್ತಾರೆ ಅಂತ ಹದಿನೈದು ಲಕ್ಷ ರೂಪಾಯಿನ.
ನಿಜವಾಗ್ಲೂ ದಿವ್ಯಾ, ಈತ ಹೇಳ್ತಾ ಇರೋದ್ರಲ್ಲಿನೇ ಈ ಅಂದ್ರೆ ಶಿವಶರಣ ರೆಡ್ಡಿ ಹೇಳುವಂತ ಮಾತಿನಲ್ಲಿನೇ ಒಂದು ರೀತಿಯಿಂದ ಸಂಶಯಗಳು ಈಗ ಕಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಅಜಿ ಹದಿನೈದು ಲಕ್ಷ ಖರ್ಚು ಮಾಡಿದ್ದೇನೆ ಅಂದ್ರೆ ಹದಿನೈದು ಲಕ್ಷ ಈತನ ಹತ್ರ ಎಲ್ಲಿಂದ ಬಂತು? ಅದು ಅಲ್ಲದೆ ಈತ ಯಾವುದೇ ರೀತಿಯಿಂದ ಒಂದು ದೊಡ್ಡ ಬಿಸಿನೆಸ್ ಮ್ಯಾನ್ ಆಗ್ಲಿ ಅಥವಾ ಇನ್ನೊಂದು ಸೌಂಡ್ ಆಗಿರುವಂತ ಯಾವುದೇ ಬ್ಯಾಕ್ ಗ್ರೌಂಡ್ ಈತನಿಗಿಲ್ಲ. ಈತ ಇಂಜಿನಿಯರಿಂಗ್ ಪದವಿ ಮುಗಿಸಿ ಏನಂತ ಹೇಳಿದ್ರೆ ಕ್ಷೇತ್ರದಲ್ಲಿ ಖಾಲಿ ಓಡಾಡ್ಕೊಂಡು ನಾನು ಬೆಂಬಲಿಗ, ನಾನು ಕಾರ್ಯಕರ್ತ ಅಂತ ಹೇಳೋದನ್ನ ಬಿಟ್ರೆ ಈತನ ಹಿಂದೆ ಯಾವುದೇ ರೀತಿಯಿಂದ ಹಣದ ಒಂದು ದೊಡ್ಡ ಮಟ್ಟದಲ್ಲಿ ಇಲ್ಲ.
ಓಕೆ ಓಕೆ ಗೋಪಾಲ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗಾಗಿ. ಈಗ ನಮ್ಮ ಜೊತೆ ಮಾತಾಡೋದಕ್ಕೆ ಸ್ವತಃ ಅಜಯ್ ಸಿಂಗ್ ಬೆಂಬಲಿಗಾಗಿರುವಂತಹ ಶಿವಶಂಕರಪ್ಪ ನಮ್ಮ ಜೊತೆ ಇದ್ದಾರೆ. ನಮಸ್ತೆ
ನಮಸ್ಕಾರ ಮೇಡಮ್.
ಸರ್, ನಿಮ್ಮ ಹೆಸರು ಶಿವಶರಣನ ಏನು?
ಇಲ್ಲ, ನನ್ನ ಹೆಸರು ಶರಣಪ್ಪ ರೆಡ್ಡಿ ಮೇಡಮ್.
ಶರಣಪ್ಪ ರೆಡ್ಡಿ ಅಂತನಾ? ಓಕೆ ಸರ್, ಈಗ ನೀವು ಹೇಳ್ತಾ ಇದ್ದೀರಾ ಅಜಯ್ ಸಿಂಗ್ಗೆ ನಾವು ತುಂಬಾ ದುಡ್ಡು ಖರ್ಚು ಮಾಡಿದೀವಿ ಚುನಾವಣೆ ಸಂದರ್ಭದಲ್ಲಿ.
ಯಾ ಯಾ ಅಜಯ್ ಸಿಂಗ್ ಇಲ್ಲಿ ನೋಡಿ, ಇಲ್ಲಿ ಎಲ್ಲರಿಗೂ ಮಿಸ್ಗೈಡ್ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅಜಯ್ ಸಿಂಗ್ ಅವ್ರಿಗೆ ನಾನು ಒಂದ್ ರೂಪಾಯಿನೂ ಖರ್ಚು ಮಾಡಿಲ್ಲ.
ಹ್ಮ್
ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಖರ್ಚು ಮಾಡಿದ್ದೀನಿ. ನಾನು ಅಲ್ಲಿ ಚುನಾವಣೆಗೆ ನಿಲ್ಬೇಕಂತ ನಾನು ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ.
ಹ್ಮ್ ಹ್ಮ್
ನಾನು ಚುನಾವಣೆಗೆ ಒಬ್ಬ ಅಭ್ಯರ್ಥಿಯಾಗಿ ನಿಲ್ಲಕ್ಕೆ ಖರ್ಚು ಮಾಡಿದ್ದೀನಿ. ನಾನು ಅವ್ರು ಇಲ್ಲಿ ಖರ್ಚು ಮಾಡಿದ ಮೇಲೆ ನಾನು ಕೊನೆ ಕ್ಷಣದಲ್ಲಿ ಕಾರಣಾಂತರಗಳಿಂದ ಸ್ಪರ್ಧೆ ಮಾಡ್ಲಿಲ್ಲ.
ಹ್ಮ್
ನೀ ನಾನು ಸಮಾವೇಶ ರ್ಯಾಲಿಗಳನ್ನು ಮಾಡಿದ್ದೆ ನನ್ನ ಪರವಾಗಿ ಪ್ರಚಾರಕ್ಕೆ.
ಹ್ಮ್ ಹ್ಮ್
ಅದನ್ನೇನೆ ನಾನು ಅವ್ರಿಗೆ ಹೇಳಿದೆ, ನಾನು ಈ ತರ ಖರ್ಚು ಮಾಡ್ಕೊಂಡಿದ್ದೀನಿ, ನನಗೇನೋ ಒಂದು ಈಗ ಕಾರಣಾಂತರಗಳಿಂದ ಸ್ಪರ್ಧೆ ಮಾಡ್ತಿಲ್ಲ, ಈ ಖರ್ಚು ಮಾಡಿದ ದುಡ್ಡನ್ನ ತಾವು ಏನಾದ್ರು ಕೊಡ್ಲಿಕ್ಕೆ ಒಪ್ಪಿದ್ರೆ ತಮ್ಗೆ ಬೆಂಬಲ ಕೊಡ್ತೀನಿ ಅಂದಾಗ, ಆಯ್ತು ನಾನು ಚುನಾವಣೆ ಮುಗಿದ್ಮೇಲೆ ಕೊಡ್ತೀನಿ, ಬನ್ನಿ ನಮಗ ಬೆಂಬಲ ಕೊಡಿ, ನಮ್ಮ ಪಕ್ಷದಲ್ಲಿ ಕೆಲಸ ಮಾಡಿ ಅಂತ ಹೇಳಿದ್ರು.
ಹ್ಮ್
ನಾನು ಅದೇ ತರವಾಗಿ ನಾನು ಏನ್ ಮಾಡಿದೆ, ಅವ್ರ ಅವರಿಗೆ ಬೆಂಬಲ ಕೊಟ್ಟೆ, ಪಕ್ಷದಲ್ಲಿ ಕೆಲಸ ಮಾಡಿದೆ. ನಂತರ ಚುನಾವಣೆ ಮುಗಿದ್ಮೇಲೆ ಅವರು ನಾನು ಹೇಳೇ ಇಲ್ಲ, ದುಡ್ಡು ಕೊಡ್ತೀನಿ ಅಂತ ಹೇಳೇ ಇಲ್ಲ ಅಂತ ಹೇಳ್ತಿದ್ದಾರೆ, ಯೂ ಟರ್ನ್ ಹೊಡಿತಿದ್ದಾರೆ.
ಹ್ಮ್ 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 ಹ್ಮ್
ಆಮೇಲೆ ಸಿ ಪಿ ಐ ಇದಾರಲ್ಲ, ಜೇವರ್ಗಿ ಪೊಲೀಸ್ ಠಾಣೆ ಸಿ ಪಿ ಐ ಅವ್ರನ್ನ ಚೂ ಬಿಟ್ಟಿದ್ದಾರೆ.
ಹ್ಮ್
ಈತ ನನಗೆ ಫೋನ್ ಮಾಡ್ತಿದ್ದಾನೆ, ನಾನು ದುಡ್ಡು ಚುನಾವಣೆ ಮುಗಿದ್ಮೇಲೆ ಕೊಡ್ತೀನಿ ಅಂದ್ರು, ಚುನಾವಣೆ ಮುಗೀತು, ದುಡ್ಡು ಕೇಳ್ಬೇಕಲ್ವಾ ನಾನು?
ಖಂಡಿತ. ಆದ್ರೆ ದಾಖಲೆಗಳು ಬೇಕಲ್ವಾ ಸರ್?
ಹಾ
ಈಗ ಚುನಾವಣೆ ಸಂದರ್ಭದಲ್ಲಿ ಕೆಲವು ಅಭಿಮಾನಿಗಳು ಅವ್ರಿಗೋಸ್ಕರ ಖರ್ಚು ಮಾಡಿರ್ತಾರೆ. ಸೊ ನಾವ್ ಇಷ್ಟು ಖರ್ಚು ಮಾಡಿದ್ರಿ ಅಂದ ತಕ್ಷಣಕ್ಕೆ ಅವ್ರಿಗೊಂದು ದಾಖಲೆ ಬೇಕಲ್ವಾ ಏನಾದ್ರೂ ಕೊಡೋದಕ್ಕೆ ವಾಪಸ್ಸು?
ಅಲ್ವಾ? ಇಲ್ಲಿ ನೋಡಿ, ನಾನು ಅದಕ್ಕೇನೆ ನಾನು ಹೇಳ್ತಾ ಇದ್ದೀನಿ, ನಾನು ಚುನಾವಣೆಗಾಗಿ ನಾನು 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 ಅಭ್ಯರ್ಥಿಯಾಗಿ ನಾನು ಖರ್ಚು ಮಾಡಿದ್ದೀನಿ, ನಾನೇ ನಿಲ್ಕ ನಿಲ್ಬೇಕು ಚುನಾವಣೆಗಂತ.
ಹ್ಮ್ ಹ್ಮ್
ನಾನು ಪಕ್ಷೇತರವಾಗಿ ಕಣಕ್ಕಿಳಿಬೇಕಂತ ಖರ್ಚು ಮಾಡ್ಕೊಂಡಿದ್ದೆ.
ಹ್ಮ್
ಕೊನೆ ಕ್ಷಣದಲ್ಲಿ ಕಾರಣಾಂತರಗಳಿಂದ ನಾನು ಸ್ಪರ್ಧೆ ಮಾಡ್ಲಿಲ್ಲ.
ಹ್ಮ್
ಆಮೇಲೆ ಇವರು ನನ್ನ ಚುನಾವಣೆಯಲ್ಲಿ ನಾನು ಏನು ಅಭ್ಯರ್ಥಿಯಾಗಿ ನಾನು ಪ್ರಚಾರ ಮಾಡಿದ್ದೆ ನೋಡಿ, ಅದನ್ನ ದುಡ್ಡು ನನಗೆ ಎಲೆಕ್ಷನ್ ಮುಗಿದ್ಮೇಲೆ ಕೊಡ್ತೀನಿ ಅಂತ ಹೇಳಿದ್ರು.
ಹಾ
ನಾನು ಅವರಿಗೆ ಆಯ್ತು ಕೊಡ್ತೀನಿ, ನಾನು ಈ ತರ ನನಗೆ ಖರ್ಚು ಮಾಡ್ಕಿದ್ದೀನಿ, ಸಾಲ ಮಾಡಿ ನೀವು ಕೊಡ್ತೀನಿ ಅಂದ್ರೆ ನಾನು.
okay sir, okay, thank you T five ಜೊತೆ ಮಾತನಾಡಿದ್ದಕ್ಕೆ.